Mandya ಕ್ಷೇತ್ರ jds ಗೆ ಪಾಲಾಗಿದೆ. ಆದ್ರೆ ಮಂಡ್ಯದಿಂದ ಕುಮಾರಸ್ವಾಮಿಯವರೇ ಬಹುತೇಕವಾಗಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂತ ಲೆಕ್ಕಾಚಾರ ಕೂಡ ಓಡಾಡ್ತಾ ಇದೆ. ಹಾಗಾದ್ರೆ ಸಕ್ಕರೆ ನಾಡಿನಲ್ಲಿ ಸಂಸದೆ ಸುಮಲತಾ ನಡೆ ಏನಾಗಿರುತ್ತೆ, ಅದು ಇನ್ನೂ ಕೂಡ ಪ್ರಶ್ನಾರ್ಥಕವಾಗಿ ಉಳ್ಕೊಳ್ತಾ ಇದೆ. ತಂತ್ರ ರೂಪಿಸ್ತಾರ ಹಾಗಾದ್ರೆ ಹಾಲಿ ಸಂಸದೆ ಸುಮಲತಾ? ಮಂಡ್ಯ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರಾ? ಚುನಾವಣೆಗೆ ನಿಂತ್ಕೊಳ್ಳಿ, ಖರ್ಚು ನಾವು ನೋಡ್ಕೊಳ್ತೇವೆ, HD Kumaraswamy ಅವರನ್ನ ಸೋಲ್ಸೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ, ನೀವು ಸ್ಪರ್ಧೆ ಮಾಡ್ಲೇಬೇಕು ಅಂತ ಅಂದ್ರ ಕಾಂಗ್ರೆಸ್ನ ನಾಯಕರು ಅಂತ ಈಗ ಒಂದಿಷ್ಟು ಲೆಕ್ಕಾಚಾರ ಈಗ ಶುರುವಾಗಿದೆ. ಕಾಂಗ್ರೆಸ್ನ ನಾಯಕರು ಹಾಗಾದ್ರೆ ನೇರವಾಗಿ ಭೇಟಿ ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂತ ಶಾಸಕರು ಮಾತನಾಡಿದ್ದಾರೆ. ಸುಮಲತಾ ಜೊತೆ ನಿರಂತರವಾಗಿ ಕೈ ನಾಯಕರು ಸಂಪರ್ಕದಲ್ಲಿದ್ದಾರಂತೆ. ಹಾಗಾದ್ರೆ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆಯನ್ನ ಮಾಡಿದ್ದೆ ಆದ್ರೆ ಹಾಲಿ ಸಂಸದೆ ಸುಮಲತಾ ಅವರು ಏನ್ ಮಾಡ್ತಾರೆ, ಅವರ ನಡೆ ಏನಾಗುತ್ತೆ? ಅದೇ ರೀತಿಯಾಗಿ ಈಗ ಕಾಂಗ್ರೆಸ್ನ ಒಂದಷ್ಟು ನಾಯಕರು ಕೂಡ ಸುಮಲತಾ ಅವರ ಸಂಪರ್ಕದಲ್ಲಿದ್ದಾರಂತೆ. ನೀವು ಚುನಾವಣೆಗೆ ನಿಂತ್ಕೊಳ್ಳಿ, ಖರ್ಚನ್ನ ನಾವು ನೋಡ್ಕೋತೀವಿ, HD Kumaraswamy ಅವರು ಸ್ಪರ್ಧೆಗೆ ನಿಂತಿದ್ದೆ ಆದ್ರೆ ಅವರನ್ನ ಸೋಲ್ಸೋದಕ್ಕೆ ಬೇರೆ ಯಾರಿಂದ ಕೂಡ ಸಾಧ್ಯವಿಲ್ಲ, ನಿಮ್ಮಿಂದ ಸಾಧ್ಯ, ಹಾಗಾಗಿ ನೀವು ಚುನಾವಣೆಗೆ ನಿಂತ್ಕೊಳ್ಳಿ ಅಂತ ಮನವಿ ಮಾಡಿದ್ರಾ ಅವರನ್ನ ಭೇಟಿ ಮಾಡಿದಂತ ಶಾಸಕರು ಅನ್ನುವಂತ ಒಂದಷ್ಟು ಪ್ರಶ್ನೆಗಳೀಗ ಹುಟ್ಕೊಳ್ತಾ ಇದೆ. ಹಾಗಾದ್ರೆ ಹಾಲಿ ಸಂಸದೆ ಪಕ್ಷೇತರವಾಗಿ ನಿಲ್ತಾರಾ? ಕಾಂಗ್ರೆಸ್ ಕಡೆಯಿಂದ ಈಗಾಗಲೇ ವೆಂಕಟರಮಣೇಗೌಡ, ಸ್ಟಾರ್ ಚಂದ್ರು ಕಣದಲ್ಲಿದ್ದಾರೆ. ಹಾಗಿದ್ರು ಕೂಡ ಇಲ್ಲೊಂದಷ್ಟು ಜಿದ್ದಾಜಿದ್ದಿಯ ಫೈಟ್ ಕೂಡ ಏರ್ಪಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ LN ಸ್ವಾಮಿ, ಫೋನ್ ಸಂಪರ್ಕದಲ್ಲಿದ್ದಾರೆ. LN ಸ್ವಾಮಿ, ಈಗ ಒಂದಷ್ಟು ಚರ್ಚೆ ಆಗ್ತಾ ಇತ್ತು ಮಂಡ್ಯ ಕ್ಷೇತ್ರ ಯಾರ ತೆಕ್ಕೆ ಹೋಗುತ್ತೆ ಅಂತ, ಬಹುತೇಕವಾಗಿ jds ಗೆ ಸಿಗುತ್ತೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಮೊದಲಿಂದಾನು ಗೊತ್ತಿತ್ತು, ಅದರಂತೆ ಸಿಕ್ಕಿದೆ. ಆದ್ರೆ ಮಂಡ್ಯ ಕ್ಷೇತ್ರದಿಂದ HD Kumaraswamy ಅವರು ಕಣಕ್ಕಿಳಿದಿದ್ದಾದ್ರೆ ಅವರಿಗೆ ಪೈಪೋಟಿ ಕೊಡುವಂತ ಅಭ್ಯರ್ಥಿ ಸಂಸದೆ ಸುಮಲತಾ ಅನ್ನುವಂತ ಚರ್ಚೆ ಕೂಡ ಆಗ್ತಾ ಇದೆ. ಹಾಗಾಗಿನೇ ಕಾಂಗ್ರೆಸ್ನ ನಾಯಕರು, ಶಾಸಕರು ಕೂಡ ಸಂಸದೆಯನ್ನ ಭೇಟಿ ಮಾಡಿದ್ದಾರೆ ಅನ್ನುವಂತ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಭೇಟಿ ಮಾಡಿದ್ದಾರಾ, ಮಾಡಿ ಏನ್ ಮಾತನಾಡಿದ್ರು ಅಂತ?
ಸೌಖ್ಯ, ಮಂಡ್ಯ ಲೋಕಸಭಾ ಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಈಗ ಫುಲ್ ಸ್ಟಾಪ್ ಕೂಡ ಬಿದ್ದಿದೆ. ಒಂದು ಕಡೆ ಹಾಲಿ ಸಂಸದೆ ಸುಮಲತಾ ಅವರು ನಾನು ಮತ್ತೆ ಮಂಡ್ಯದಿಂದಲೇ ಸ್ಪರ್ಧೆ ಮಾಡ್ತೀನಿ, ಹೈಕಮಾಂಡ್ ನಾಯಕರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಹಾಗಾಗಿ ನನಗೆ ಟಿಕೆಟ್ ಸಿಗುತ್ತೆ ಎಂಬ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಜೊತೆಗೆ ಪ್ರತಿ ಬಾರಿ ಕೂಡ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅಲ್ಲಿ ಮಂಡ್ಯದಿಂದಲೇ ನಾನು ಸ್ಪರ್ಧೆ ಮಾಡಬೇಕು, ಮಂಡ್ಯದಿಂದಲೇ ನಾನು ರಾಜಕೀಯಕ್ಕೆ ಹೋಗ್ಬೇಕು, ಈ ಬೇರೆ ಕ್ಷೇತ್ರದಿಂದ ನನಗೆ ರಾಜಕೀಯ ಮಾಡುವಂತ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇಲ್ಲ ಎಂಬ ವಿಚಾರವನ್ನ ಹೇಳಿದ್ರು. ಎಲ್ಲೋ ಒಂದ್ ರೀತಿ ಸುಮಲತಾ ನಡೆ ಬಗ್ಗೆ ಹೈಕಮಾಂಡ್ ನಾಯಕರು ಹಾಗೂ ರಾಜ್ಯ bjp ನಾಯಕರು ಸೇರಿದಂತೆ jds ನಾಯಕರು ಒಂದ್ ರೀತಿ ಟೆನ್ಷನ್ ಇತ್ತು. ಅದಕ್ಕೆಲ್ಲ ಕೂಡ ಈಗ ಫುಲ್ ಸ್ಟಾಪ್ ಇಟ್ಟಿರೋದು. ಆದ್ರೆ ಮುಂದೆ ಇರುವಂತ ಒಂದು ವಿಚಾರ ಅಂದ್ರೆ ಹಾಲಿ ಸಂಸದೆ ಸುಮಲತಾ ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಮೈತ್ರಿ ಧರ್ಮನ ಪಾಲನೆ ಮಾಡ್ತಾರ, ಹೈಕಮಾಂಡ್ ನಾಯಕರ ಹೇಳಿದ ವಿಚಾರವನ್ನ ಪಾಲನೆ ಮಾಡ್ತಾರ ಹಾಗೂ jds ಗೆ ಸಪೋರ್ಟ್ ಮಾಡ್ತಾರ ಅನ್ನೋ ವಿಚಾರ ಈಗ ಇರುವಂತ ಕುತೂಹಲ ಮೂಡಿಸ್ತಾ ಇರುವಂತ ಒಂದು ವಿಷಯ.
Okay
ಹಾಗಾಗಿ ಇವತ್ತು ಕೂಡ ಹಾಲಿ ಸಂಸದೆ ಸುಮಲತಾ ಅವರು ತಮ್ಮ ಆಪ್ತರ ಜೊತೆ ಒಂದು ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಸಭೆಯಲ್ಲಿ ಏನೋ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ತಮ್ಮ ಮುಂದಿನ ನಡೆ ಏನು ಅನ್ನೋದು ಕೂಡ ಹೇಳುವಂತ ಸಾಧ್ಯತೆಗಳು ಇದೆ. ಒಂದು ಕಡೆ bjp ನಾಯಕರು ಈಗಾಗಲೇ ಸ್ಥಾನಮಾನ ಸುಮಲತಾ ಅವರಿಗೆ ಪಕ್ಷದಲ್ಲಿ ಉತ್ತಮ ಸ್ಥಾನಮಾನ ಕೊಡ್ತೀವಿ ಅನ್ನೋ ಭರವಸೆ ಸಿಕ್ಕಿದ್ರು.
okay
ಈಗ ಸುಮಲತಾ ಅವರ ನಡೆ ಯಾವ ನಡೆ ಬಗ್ಗೆ ಸಾಕಷ್ಟು ಒಂದು ಕುತೂಹಲ ಮೂಡಿಸ್ತಾ ಇರುವಂತದ್ದು ಸೌಖ್ಯ.
thank you ಸ್ವಾಮಿ ನಿಮ್ಮೆಲ್ಲ ಡೀಟೇಲ್ಸ್ಗೆ.